Headlines presented by Parul University, Vadodara, Gujarat.
Election ಟೈಮ್ನಲ್ಲಿ ಅನಂತಕುಮಾರ್ ಹೆಗಡೆ ರೋಷಾವೇಶ, ಭಟ್ಕಳ ಚಿನ್ನದ ಪಳ್ಳಿ ಮಸೀದಿ ಬೀಳಿಸೋ ಹೇಳಿಕೆ, ಇಂದಿರಾ ಗಾಂಧಿ ಹತ್ಯೆ ಬಗ್ಗೆಯೂ ವಿವಾದ. ನಡ್ಡಾ ಅಮಿತ್ ಶಾ ಬಳಿ somanna ಹೊಸ ಅರ್ಜಿ, ರಾಜ್ಯಸಭೆ ಸ್ಥಾನ ಕೇಳಿದ್ರಂತೆ ಮಾಜಿ ಮಂತ್ರಿ. ಲೋಕಸಭೆಗೆ ಟಿಕೆಟ್ ಕೊಟ್ರೆ ಸ್ಪರ್ಧೆ ಅಂತಾನೂ ಸ್ಟೇಟ್ಮೆಂಟ್. ಲೋಕಸಭೆಗೆ ಸ್ಪರ್ಧಿಸ್ತಾರ ಎಚ್ಡಿಕೆ, ಮೋದಿ ಹೇಳಿದಂತೆ ನಿರ್ಧಾರ ಅಂದ್ರು ದೇವೇಗೌಡ್ರು. ರಾಮ ಮಂದಿರ ನಿರ್ಮಿಸಿದ ಪಿಎಂಗೂ ಗೌಡ್ರು ಬಹುಪರ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಒಂಬತ್ತು ದಿನ ಬಾಕಿ. ಜನವರಿ ಹದಿನಾರರಿಂದ ಧಾರ್ಮಿಕ ಕ್ರಿಯೆ ಶುರು. ಭದ್ರತೆಗೆ ಹತ್ತು ಸಾವಿರ ಸಿಸಿಟಿವಿ ಅಳವಡಿಕೆ. ಹಾಸನದಲ್ಲಿ ಕಾಡಾನೆ ಸೆರೆಗೆ ಕಾರ್ಯಾಚರಣೆ, ಮೊದಲ ದಿನವೇ ಬಲೆಗೆ ಬಿದ್ದ ಪುಂಡಾನಿ. ಅಭಿಮನ್ಯು ನೇತೃತ್ವದ ಟೀಮ್ ಆಪರೇಷನ್ ಸಕ್ಸಸ್. ನಮಸ್ಕಾರ, ನ್ಯೂಸ್ ಏಟೀನ್ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಹೈಕಮಾಂಡ್ ಮುಂದೆ v somanna ಹೊಸ ಅರ್ಜಿಯೊಂದನ್ನ ಇಟ್ಟಿದ್ದಾರೆ. ರಾಜ್ಯಸಭೆಗೆ ಆಯ್ಕೆ ಮಾಡಿ ಅಂತ ಕೇಳಿದ್ರಂತೆ ಮಾಜಿ ಮಂತ್ರಿ v somanna ಅವರು. ನೋ ಲೋಕಸಭೆ ಟಿಕೆಟ್ ಆಕಾಂಕ್ಷಿಯಾಗಿದ್ದ v somanna ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನಗೆ ರಾಜ್ಯಸಭೆಗೆ ಆಯ್ಕೆ ಮಾಡಿ ಅಂತ ಹೈಕಮಾಂಡ್ ಬಳಿ ಮನವಿಯನ್ನ ಇಟ್ಟಿದ್ದಾರಂತೆ v somanna. ಇವತ್ತು ದೆಹಲಿಯಲ್ಲಿ ಒಂದಷ್ಟು ಮಾತುಕತೆಯಾಗಿದೆ. ದೆಹಲಿಯಲ್ಲಿ ಅಮಿತ್ ಶಾ ಹಾಗೇನೆ ಜೆ ಪಿ ನಡ್ಡಾ ಜೊತೆ somanna ಮಾತುಕತೆಯನ್ನ ನಡೆಸಿದ್ರು. ಬಹಳಷ್ಟು ತಿಂಗಳಿನಿಂದ ಕಾಯ್ತಾ ಇದ್ದಂತಹ ಒಂದು ಹೈಕಮಾಂಡ್ ಭೇಟಿ ಇವತ್ತು ಆಗಿದೆ. ಕೊನೆಗೂ ಹೈಕಮಾಂಡ್ ಭೇಟಿಯ ಭಾಗ್ಯ v somanna ಅವರಿಗೆ ಸಿಕ್ಕಿದೆ. ಒಂದಷ್ಟು ಮಾತುಕತೆ ನಡೆದಿದೆ. ಮಾತುಕತೆಯ ಬಳಿಕ ರಾಜ್ಯಸಭೆಗೆ ಅವಕಾಶವನ್ನ ಕೇಳಿದ್ದೀನಿ ಅಂತ ಹೇಳಿದ್ದಾರೆ v somanna. ಮೂರು ಲೋಕಸಭಾ ಕ್ಷೇತ್ರಗಳ ಹೊಣೆಯನ್ನ ಕೊಡಿ, ಗೆಲ್ಲಿಸ್ತೀನಿ ನಾನು ಆ ಕ್ಷೇತ್ರವನ್ನು ಅಂತ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ. ಕೆಲ ಪ್ರಮುಖ ವಿಚಾರಗಳನ್ನ ವರಿಷ್ಠರ ಜೊತೆ ನಾನು ಚರ್ಚೆಯನ್ನ ಮಾಡಿದ್ದೇನೆ. ನನ್ನ ಸೇವೆ ಪಕ್ಷಕ್ಕೆ ಬಳಸಿಕೊಳ್ತೀವಿ, ಮುಖ್ಯ ವಾಹಿನಿಯಲ್ಲಿ ಇರಿ ಅಂತ ವರಿಷ್ಠರು ಹೇಳಿದ್ದಾರಂತೆ. ಈ ಒಂದು ವರಿಷ್ಠರ ಭೇಟಿ ತೃಪ್ತಿ ತಂದಿದೆ ಅಂತ ದೆಹಲಿಯಲ್ಲಿ v somanna ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಬಹಳಷ್ಟು ತಿಂಗಳಿನಿಂದ v somanna ಹೈಕಮಾಂಡ್ ಭೇಟಿಗಾಗಿ ಕಾಯ್ತಾ ಕುಳಿತಿದ್ರು. ಕೊನೆಗೂ ಆ ಭೇಟಿ ಆಗಿದೆ. ದೆಹಲಿಯಲ್ಲಿ ಅಮಿತ್ ಶಾ ಹಾಗೂ ಜೆ ಪಿ ನಡ್ಡಾ ಜೊತೆ somanna ಮಾತುಕತೆಯನ್ನ ನಡೆಸಿ ಒಂದಷ್ಟು ವಿಚಾರಗಳನ್ನ ಚರ್ಚೆಯನ್ನ ಮಾಡಿರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ್ ಪಟೇಲ್ ಡೆಸ್ಕ್ ನಿಂದ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಚಿದಾನಂದ್ ಪಟೇಲ್ ರೇ, ಬಹಳಷ್ಟು ತಿಂಗಳಿನಿಂದ v somanna ಹೈಕಮಾಂಡ್ ಅವರನ್ನ ಭೇಟಿ ಮಾಡಬೇಕು ಅಂತ ಕಾಯ್ತಾ ಇದ್ರು. ಯಾಕಂದ್ರೆ ತಮ್ಮ ಒಂದು ಅಸಮಾಧಾನವನ್ನು ಹೊರ ಹಾಕ್ಬೇಕು ಅಂತ. ಸದ್ಯಕ್ಕೆ ಹೈಕಮಾಂಡ್ ಭೇಟಿ ಆಯ್ತು, ಈಗಾದ್ರೂ v somanna ಸಮಾಧಾನ ಆಗಿದ್ದಾರಾ? ಹಾಗೇನೆ ರಾಜ್ಯಸಭೆಗೆ ಆಯ್ಕೆ ಮಾಡಿ ಅಂತ ಒಂದು ದೊಡ್ಡ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಯಾಕೆ ಈ ಡಿಮ್ಯಾಂಡ್ ಅನ್ನ ಇಟ್ರು ಅಂತ?
ಧನಶ್ರೀ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಪ್ರಮುಖ ವೀರಶೈವ ಲಿಂಗಾಯತ ನಾಯಕ ಆಗಿರ್ತಕ್ಕಂಥ ವಿ ಸೋಮಣ್ಣನವರು ಇವತ್ತು ಕೇಂದ್ರದ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಮತ್ತು ರಾಜ್ಯ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾರವರನ್ನ ಭೇಟಿಯಾಗಿರುವಂಥದ್ದು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಸಮಯ ಉಭಯ ನಾಯಕರುಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿರ್ತಕ್ಕಂಥ v somanna ಮೊದಲನೇದಾಗಿ ತಮ್ಮ ಅಳಲನ್ನು ತೋಡ್ಕೊಂಡಿರುವಂಥದ್ದು. ತಾವು ಸೂಚಿಸಿದಂತೆ ನಾನು ಎರಡು ಕಡೆ ಸ್ಪರ್ಧೆಯನ್ನು ಮಾಡಿದೆ. ಒಂದು ಕಡೆ ಸಿದ್ದರಾಮಯ್ಯ ವಿರುದ್ಧ ವರುಣಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ, ಮತ್ತೊಂದು ಕಡೆ ಚಾಮರಾಜನಗರದಲ್ಲಿ ಸ್ಪರ್ಧೆ ಮಾಡಿದೆ. ಎರಡೂ ಕಡೆ ಕೂಡ ನನ್ನ ಸೋಲಿಗೆ ನಮ್ಮ ನಾಯಕರೇ ಕಾರಣಕರ್ತರಾಗಿರುವಂಥದ್ದು ಮತ್ತು ಪ್ರಮುಖವಾಗಿ ನನ್ನ ಸೋಲಿಗೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರೇ ಕಾರಣ ಅಂತೇಳಿ ನೇರವಾಗಿ ಆರೋಪವನ್ನು ಮಾಡಿರುವಂಥದ್ದು. ಈ ಆರೋಪದ ನಡುವೆ ಚುನಾವಣೆಯಲ್ಲಿ ಒಂದಷ್ಟು ಆರೋಪಗಳು ಬರ್ತವೆ ಅನ್ನೋ ಮುಖಾಂತರ ಸಮ ನಾಯಕರುಗಳು ಕೂಡ ಸಮಾಧಾನ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಎಲ್ಲ ಒಂದು ಕಡೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿಬಿಡಿಸುವಲ್ಲಿ ನನ್ನ ಪಾತ್ರವೂ ಕೂಡ ಇರುವಂಥದ್ದು. ಆದರೆ ನನ್ನನ್ನು ತುಳಿಯುವ ಪ್ರಯತ್ನವನ್ನು ಮಾಡಿರುವಂಥದ್ದು. ನನ್ನ ಮಗನು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಬಹಳಷ್ಟು ಕೆಲಸವನ್ನು ಮಾಡ್ತಿದ್ದಾನೆ, ಆದರೆ ಅವನನ್ನು ಕೂಡ ಗುರುತಿಸ್ತಿಲ್ಲ ಅಂತೇಳಿ ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು. ಆದರೆ ಎಲ್ಲ ಒಂದು ಕಡೆ ವಿ ಸೋಮಣ್ಣನವರಿಗೆ ಕಾಂಗ್ರೆಸ್ನಿಂದ ಬುಲ ಏನೋ ಅವರಿಗೆ ಆಹ್ವಾನ ಬಂದಿರುವ ವಿಚಾರವನ್ನು ಕೂಡ ಪ್ರಸ್ತಾಪ ಆಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಒಂದು ಕಡೆ ಲೋಕಸಭೆ ಚುನಾವಣೆಗೆ ನಿಲ್ಲುವ ಆಸಕ್ತಿಯನ್ನು ತೋರದ ವಿ ಸೋಮಣ್ಣನವರು ನನಗೆ ಎರಡು ಅಥವಾ ಮೂರು ಲೋಕಸಭಾ ಕ್ಷೇತ್ರವನ್ನು ಉಸ್ತುವಾರಿಯನ್ನು ಕೊಡಿ, ನಾನು ಗೆಲ್ಲಿಸಿಕೊಂಡು ಬರ್ತೀನಿ, ಆದರೆ ನನ್ನನ್ನು ರಾಜ್ಯಸಭಾ ಸದಸ್ಯನಾಗಿ ಮಾಡಬೇಕಂತೇಳಿ ಮನವಿಯನ್ನು ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ನಾನು ಸುದೀರ್ಘವಾಗಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರುವಂಥದ್ದು, ನಾನು ಪಕ್ಷಕ್ಕಾಗಿ ಬಹಳಷ್ಟು ಕೆಲಸವನ್ನು ಕೂಡ ಮಾಡಿದ್ದೀನಿ. ವೀರಶೈವ ಲಿಂಗಾಯತ ಮಠಗಳ ಸಮನ್ವಯತೆ ಮತ್ತು ಮತದಾರರ ಸಮನ್ವಯತೆ ಕೂಡ ನಾನು ಕಾರಣಕರ್ತನಾಗಿದ್ದೇನೆ. ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು, ಭಾರತೀಯ ಜನತಾ ಪಕ್ಷ ಮತ್ತೆ ರಾ ಕೇಂದ್ರದಲ್ಲಿ ಅಧಿಕಾರಕ್ಕೆ ಹಿಡಿಬೇಕು ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು. ಹಾಗಾಗಿ ನನಗೆ ಯಾವುದಾದ್ರೂ ಮೂರು ಕ್ಷೇತ್ರಗಳ ಉಸ್ತುವಾರಿಯನ್ನು ಕೊಡಿ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಜೊತೆಗೆ ರಾಜ್ಯಸಭಾ ಸ್ಥಾನವನ್ನು ಈಗಾಗಲೇ ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ ಅವರ ಜೊತೆ ಈಗ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಈ ಸಂಬಂಧಪಟ್ಟಕ್ಕೆ ಪೂರಕವಾಗಿ ಅವಕಾಶ ಸಿಕ್ಕಿದ್ರೆ ರಾಜ್ಯಸಭಾ ಸದಸ್ಯರನ್ನು ಮಾಡ್ತೀವಿ, ಒಂದು ವೇಳೆ ನಾವು ಚುನಾವಣೆಗೆ ನಿಲ್ಲಿ ಅಂತ ಹೇಳಿದ್ರು ಕೂಡ ತಾವು ತಯಾರಿರಬೇಕನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ ವಿ ಸೋಮಣ್ಣವರು ಒಂದು ಕಡೆ ಎಲ್ಲೊಂದು ಕಡೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ, ನನ್ನ ರಾಜ್ಯಸಭಾ ಸ್ಥಾನವನ್ನು ಕೊಡಿ ಅನ್ನೋ ಒಂದು ಮನವಿಯ ಬೆನ್ನಲ್ಲೇ ಒಂದು ವೇಳೆ ಹೈಕಮಾಂಡ್ ಏನಾದರೂ ಇಂಥದೇ ಕ್ಷೇತ್ರದಲ್ಲಿ ತಾವು ನಿಲ್ಬೇಕಂತೇಳಿ ಸೂಚನೆಯನ್ನು ಕೊಟ್ಟರೆ ಅಲ್ಲಿ ನಿಲ್ಲಿಕ್ಕೂ ಕೂಡ ತಯಾರಾಗಿರಿ ಅಂತೇಳಿ ಸೂಕ್ಷ್ಮವಾಗಿ ತಿಳಿಸಿರುವಂಥದ್ದು. ಒಟ್ಟಾರೆ ಭೇಟಿಯ ಉದ್ದೇಶ ತನಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ವಿವರಿಸಿರ್ತಕ್ಕಂಥದ್ದು. ಯಾಕಂದರೆ ನನ್ನ ಸೋಲಿಗೆ ಕಾರಣಕರ್ತ ಆಗಿರುವಂಥದ್ದು. ಹಾಗಾಗಿ ನನ್ನನ್ನು ಮುಂದೆ ಪಕ್ಷದಲ್ಲಿ ನನ್ನ ಮತ್ತು ನನ್ನ ಮಗನನ್ನು ಬೆಳಿಲಿಕ್ಕೆ ಅವಕಾಶವನ್ನು ಕೊಡಲಿಕ್ಕೆ ಕಷ್ಟ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ನನ್ನನ್ನು ತುಳಿಯುವ ಪ್ರಯತ್ನ ಕೂಡ ನಡೆಯಲಿದೆ ಎಂಬ ಆರೋಪವನ್ನು ಕೂಡ ಮಾಡಿರುವಂಥದ್ದು. ಅದಾಗಿ ಹಾಗಾಗಿ ಆ ಎಲ್ಲ ಆರೋಪಗಳನ್ನು ಆರೋಪಗಳಿಗೆ ತಾವು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳಬೇಡಿ. ಈ ಥರ ಆರೋಪಗಳು ಬರುವಂಥದ್ದು ಸಹಜ. ಆದರೆ ಪಕ್ಷ ಮತ್ತು ನಾಯಕರು ನಿಮ್ಮ ಜೊತೆ ಇರುತ್ತೆ, ಕಾರ್ಯಕರ್ತರು ನಿಮ್ಮ ಜೊತೆ ಇರ್ತಾರೆ.
ಓಕೆ,
ಹಾಗಾಗಿ ನೀವು ಪಕ್ಷದ ಕೆಲಸವನ್ನು ಮಾಡಿ ಅಂತೇಳಿ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಅವರು ಅವರಿಗೆ ಕಿವಿ ಮಾತನ್ನು ಕೂಡ ಹೇಳಿರುವಂಥದ್ದು. ಧನುಶ್ರೀ.
Thank you Patel ರೇ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಾಬ್ರಿ ಮಸೀದಿ ತರ ಉತ್ತರ ಕನ್ನಡದಲ್ಲಿ ಮಸೀದಿಗಳನ್ನ ಬೀಳಿಸ್ತಾರಂತೆ. ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ, ಶಿರಸಿ ಸಿಪಿ ಬಜಾರ್ ಮಸೀದಿ ನೆಕ್ಸ್ಟ್ ನಮ್ಮ ಟಾರ್ಗೆಟ್. ಮತ್ತೆ ವಿವಾದದ ಕಿಚ್ಚನ್ನ ಹಚ್ಚಿಸಿದ್ದಾರೆ ಸಂಸದ ಅನಂತ್ ಕುಮಾರ್ ಹೆಗಡೆ. ಬೆದರಿಕೆ ಅಂತಾನೆ ಅನ್ಕೊಳ್ಳಿ, ಎರಡು ಮಸೀದಿ ನಿರ್ನಾಮ ಅಂತೂ ಗ್ಯಾರಂಟಿ. ಹಿಂದೂ ದೇಗುಲ ಕೆಡವಿ ಮಸೀದಿಯನ್ನ ಕಟ್ಟಿದ್ದಾರೆ, ಮತ್ತೆ ಮಂದಿರವನ್ನ ಅಲ್ಲೇ ನಾವು ಕೆಡವಿ ಕಟ್ತೀವಿ. ಕುಮಟಾದಲ್ಲಿ ಮತ್ತೆ ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ ಅನಂತ್ ಕುಮಾರ್ ಹೆಗಡೆ.
ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ. ಪತ್ರಿಕೆಯವ್ರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ಅನಂತ್ ಹೆಗಡೆ ಅನಂತ್ ಕುಮಾರ್ ಹೆಗಡೆಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿ ಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, ಸಾವಿರ ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳ್ತಿದೆ. ಸಾವಿರ ವರ್ಷಗಳ ಋಣ ಇದೆ ಕಣ್ರಿ ನಮಗೆ, ಅದನ್ನು ತೀರಿಸದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇದಕ್ಕೆ ಹಿಂದೂ ರಕ್ತ ಅಂತ ಕರೆಯುವುದೇನೇ ಇಲ್ಲ. ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ. ಪತ್ರಿಕೆಯವ್ರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ಅನಂತ್ ಹೆಗಡೆ ಅನಂತ್ ಕುಮಾರ್ ಹೆಗಡೆಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿ ಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ
ಬಾಂಬ್ ಬ್ಲಾಸ್ಟ್ನಲ್ಲಿ ರಾಹುಲ್ ಗಾಂಧಿ ಸತ್ತಿದ್ರು ಅಂತ ಹೇಳಿದ್ದಾರೆ ಅನಂತ್ ಕುಮಾರ್ ಹೆಗಡೆ. ರಾಜೀವ್ ಗಾಂಧಿ ಬದಲು ಅಲ್ಲಿ ರಾಹುಲ್ ಗಾಂಧಿ ಅಂತ ಬಿಜೆಪಿಯ ಸಂಸದ ಅನಂತ್ ಕುಮಾರ್ ಹೆಗಡೆ ಉಚ್ಚರಿಸಿರುವಂತಹದ್ದು. ಇಂದಿರಾ ಗಾಂಧಿ ಅವರ ಸಾವಿನ ಬಗ್ಗೆಯೂ ಪ್ರಸ್ತಾಪಿಸಿ ಕಾಂಗ್ರೆಸ್ಸಿಗರನ್ನ ಕೆಣಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಇಂದಿರಾ ಗಾಂಧಿ ಸಮ್ಮುಖದಲ್ಲಿ ನೂರಾರು ಗೋವುಗಳನ್ನ ಗುಂಡಿಟ್ಟು ಕೊಂದಿದ್ರು. ದೊಡ್ಡ ತಪಸ್ವಿ ಕರಪಾತ್ರಿ ಮಹಾರಾಜರು ಇಂದಿರಾ ಗಾಂಧಿ ಅವರಿಗೆ ಶಾಪವನ್ನ ಕೊಟ್ರು. ಗೋಪಾಷ್ಟಮಿ ದಿನದಂದೇ ನಾಶ ಅಂತ ಹೇಳಿದ್ದಾರಂತೆ. ಅದೇ ರೀತಿ ಇಂದಿರಾ ರಾಜೀವ್ ಗಾಂಧಿ ಸತ್ರು, ವಿಮಾನ ದುರಂತದಲ್ಲಿ ಸಂಜಯ್ ಗಾಂಧಿ ಕೂಡ ಸತ್ತಿದ್ದು, ಗೋಪಾಷ್ಟಮಿಯಂದೇ ಇವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಇನ್ನೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ ಅನಂತ್ ಕುಮಾರ್ ಹೆಗಡೆ. ಅದರಲ್ಲೂ ಪ್ರಮುಖವಾಗಿ ರಾಜೀವ್ ಗಾಂಧಿ ಹೆಸರು ಬದಲು ಬಾಂಬ್ ಬ್ಲಾಸ್ಟ್ ನಲ್ಲಿ ರಾಹುಲ್ ಗಾಂಧಿ ಅವರು ಸತ್ತಿದ್ರು ಅಂತ ಉಚ್ಚಾರವನ್ನ ಮಾಡಿರುವಂತಹದ್ದು.
ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು.
ಗೋಲಿಬಾರ್ ಆಯ್ತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದ್ರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ ಅಂತ ಒಬ್ಬರಿದ್ದರು ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಅವ್ರು ಹೇಳಿದ್ರು, ಸಂತೋಂ ಕಾ ತೋ ಖೂನ್ ಬಹ ಗಯಾ, ಹಮ್ ಮಾಫ್ ಕರ್ ದೇತೆ ಹೈ, ಲೇಕಿನ್ ಜಿನ್ಹೋನೆ ಗೋವಧ ಕಿ ಹೈ, ಗೋಹತ್ಯಾ ಕಿ ಹೈ, ಹಮ್ ಮಾಫ್ ನಹೀ ಕರ್ ಸಕ್ತೆ, ಭಗವಾನ್ ಭಿ ಮಾಫ್ ನಹೀ ಕರ್ ಸಕ್ತಾ. ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗಾ ಅಂತ. ಏರ್ ಕ್ರಾಶ್ ನಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿಗೆ ಗುಂಡಿಟ್ಟು ಕೊಂದಿದ್ದು ಗೋಪಾಷ್ಟಮಿ, ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದರ್ಶನ್, ಇಷ್ಟು ದಿನ ಎಲ್ಲೂ ಕಾಣದಂತಹ ಅನಂತಕುಮಾರ್ ಹೆಗಡೆ ಈಗ ಪ್ರತ್ಯಕ್ಷವಾಗಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಭಟ್ಕಳದ ಚಿನ್ನದಪಳ್ಳಿ ಮಸೀದಿ ಮತ್ತು ಶಿರಸಿಯ ಸಿಪಿ ಬಜಾರ್ ಮಸೀದಿ ನಮ್ಮ ನೆಕ್ಸ್ಟ್ ಟಾರ್ಗೆಟ್, ಅದನ್ನ ಹೊಡೆದು ಉರುಳಿಸಿ ದೇವಸ್ಥಾನ ಕಟ್ತೀವಿ ಅಂತ ಹೇಳಿದ್ದಾರೆ. ಇಂತಹ ಹೇಳಿಕೆ ಕೊಡೋದಕ್ಕೆ ಕಾರಣ ಏನು?
ಧನುಶ್ರೀ, ಉತ್ತರ ಕನ್ನಡ ಜಿಲ್ಲೆಯ ಹಾಲಿ ಸಂಸದರಾಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು ಕಳೆದ ನಾಲ್ಕು ವರ್ಷದಿಂದ ಕ್ಷೇತ್ರದಿಂದ ನಾಪತ್ತೆಯಾಗಿದ್ರು. ಈಗ ನೀವು ಹೇಳಿದಾಗೆ ಉತ್ತರ ಕನ್ನಡ ಜಿಲ್ಲೆಯ ಜನರು ಕೂಡ ಇದೇ ಮಾತನಾಡ್ತಾ ಇದ್ದಾರೆ. ಕ್ಷೇತ್ರದಿಂದ ನಾಪತ್ತೆಯಾಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು ದಿಢೀರಾಗಿ ಆಕ್ಟಿವ್ ಆಗಿ ಈಗ ಕೂಡಲೇ ತಮ್ಮ ಕೋಮುವಾದ ಕೋಮು ಸಂಘರ್ಷ ಸೃಷ್ಟಿಸುವಂತ ಒಂದು ಹೇಳಿಕೆಯನ್ನ ಕೊಡೋದ್ರ ಮೂಲಕ ಈಗ ವಿವಾದವನ್ನ ಎಬ್ಬಿಸ್ತಾ ಇದ್ದಾರೆ ಎನ್ನುವಂತ ಒಂದು ಮಾತನ್ನ ಇಲ್ಲಿ ಕ್ಷೇತ್ರದ ಜನರು ಹೇಳ್ತಿದ್ದಾರೆ. ಮತ್ತು ಇವತ್ತು ವಿವಾದಾತ್ಮಕ ಹೇಳಿಕೆಯನ್ನೇ ಸಹ ಇವತ್ತು ಅನಂತ್ ಕುಮಾರ್ ಹೆಗಡೆ ಅವರು ನೀಡಿರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ, ಬಾಬ್ರಿ ಮಸೀದಿ ಯಾವ ರೀತಿ ನಿರ್ನಾಮ ಆಯ್ತೋ ಅದೇ ರೀತಿ ಭಟ್ಕಳದ ಚಿನ್ನದ ಪಳ್ಳಿಯೂ ಕೂಡ ಇದು ಅದೇ ಸಾಲಿಗೆ ಸೇರ್ಲಿದೆ. ಅದನ್ನು ಕೂಡ ಹಿಂದೂ ಸಮುದಾಯದವರು ಏನು ನಾಶ ಮಾಡಲಿದ್ದಾರೆ. ಅದ್ರ ಜೊತೆಗೆ ಆ ಏನು ಸಿರ್ಸಿಯ ಹಿಂದೂ ಏನು ಒಂದು ಮಸೀದಿ ಜಾಗದಲ್ಲಿ ಹಿಂದೂ ವಿಠ್ಠಲ ದೇವಸ್ಥಾನ ಇತ್ತು, ಶ್ರೀರಂಗಪಟ್ಟಣದಲ್ಲಿ ಮಾರುತಿ ದೇವಸ್ಥಾನ ಇತ್ತು ಒಂದು ಮಸೀದಿ ಕೆಳಗೆ ಎನ್ನುವಂತ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಇದನ್ನ ಈಗ ಹಿಂದೂ ಸಂಘಟನೆಯವರು ಇದನ್ನ ಹೊಡೆದುರುಳಿಸಿ ಬಾಬ್ರಿ ಮಸೀದಿ ಜಾಗದಲ್ಲಿ ಏನು ಹೊಡೆದುರುಳಿಸಿದ ಏನು ರಾಮ ಮಂದಿರ ನಿರ್ಮಾಣ ಆಯಿತು, ಅದೇ ರೀತಿ ಇಲ್ಲೂ ಸಹ ದೇವ ದೇವರ ಹಿಂದೂ ದೇವರನ್ನ ನಿರ್ಮಾಣ ಮಾಡಲಾಗತ್ತೆ ಎನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಇದು ಅನಂತಕುಮಾರ್ ಹೆಗಡೆ ಅವರ ಉವಾಚ ಅಲ್ಲ, ಇದು ಇಡೀ ಹಿಂದೂ ಸಮಾಜದ ಉವಾಚ ಎನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಇಷ್ಟು ವರ್ಷ, ಕಳೆದ ನಾಲ್ಕು ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯ ರಾಜಕೀಯ ವಲಯದಲ್ಲಿ ಶಾಂತಿಯುತವಾಗಿಯೇ ಇತ್ತು. ಆದ್ರೆ ಈಗ ಅನಂತಕುಮಾರ್ ಹೆಗಡೆ ಅವರು ಕಳೆದ ಒಂದು ಇಪ್ಪತ್ತು ದಿನದಿಂದ ಎಲ್ಲಿ ಆಕ್ಟಿವ್ ಆಗಿ ಏನು ಕ್ಷೇತ್ರಕ್ಕೆ ಬಂದ್ರು ಅಂದ್ರೆ ತಾನು ಏನು ಎಂ ಪಿ ಚುನಾವಣೆಗೆ ಸ್ಪರ್ಧಿಸುವ ಒಂದು ಉತ್ಸುಕದಲ್ಲಿ ಮುಂದಾದ್ರು, ಅಂದಿನಿಂದ ಈಗ ಶುರು ಮಾಡಿದ್ದಾರೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಲು. ಅದೇ ರೀತಿ ಇಲ್ಲಿನ ಕೆಲ ರಾಜಕೀಯ ಮುಖಂಡರು ಸಹ ಈಗ ಮಾತನಾಡ್ತಾ ಇರುವ ಏನಪ್ಪಾ ಅಂದ್ರೆ, ಇಷ್ಟು ದಿನ ಶಾಂತಿಯುತವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಮತ್ತೆ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೋ ಎನ್ನುವಂತ ಒಂದು ಸಂಶಯ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅನಂತಕುಮಾರ್ ಹೆಗಡೆ ಅವರೇ.
ದರ್ಶನ್ ದರ್ಶನ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇಲ್ಲಿ ಗೋಪಾಷ್ಟಮಿಯಂದು ಈ ಮೂರು ಜನ ಸತ್ತಿದ್ರು, ಇಂದಿರಾ ಗಾಂಧಿ ಅವರಿರಬಹುದು, ಸಂಜಯ್ ಗಾಂಧಿ, ಹಾಗೇನೆ ರಾಜೀವ್ ಗಾಂಧಿ ಅವರು ಸತ್ರು ಅಂತ ಇಲ್ಲಿ ಕಾಂಗ್ರೆಸ್ನವರನ್ನು ಕೂಡ ಕೆಣಕುವಂತಹ ಕೆಲಸ ಮಾಡ್ತಾ ಇದ್ರಲ್ಲ, ಯಾಕಿದು ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಾನ್ ಹೈಲೈಟ್ ಆಗ್ಬೇಕು ಅನ್ನೋ ಕಾರಣಕ್ಕ ಹೇಗೆ ಅಂತ?
ಖಂಡಿತವಾಗ್ಲೂ ಧನುಶ್ರೀ, ಉತ್ತರ ಕನ್ನಡ ಜಿಲ್ಲೆ ಹಾಲಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈ ತಪ್ಪುವ ಎಲ್ಲಾ ಆತಂಕ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಡ್ರಾಮಾ ಮಾಡ್ತಾ ಇದ್ದಾರೆ. ಕೆಲವೊಂದು ಸಮುದಾಯ ಅಂದ್ರೆ ಅವರದೇ ಆದಂತ ಒಂದು ಅಭಿಮಾನಿ ಬಣಗಳನ್ನ ಕಟ್ಟಿಕೊಂಡು ತನಗೆ ಟಿಕೆಟ್ ಕೊಡಿ ಎನ್ನುವಂತ ಒಂದು ರೀತಿಯಲ್ಲಿ ಹೈಕಮಾಂಡಿಗೆ ಮನವೊಲಿಸುವ ಒಂದು ಒಂದು ಕೆಲಸವನ್ನ ಈಗ ಅನಂತ್ ಕುಮಾರ್ ಹೆಗಡೆ ಅವರು ಮಾಡ್ತಾ ಇರೋದು. ಇನ್ನೊಂದು ವಿಚಾರಪ್ಪ ಅಂದ್ರೆ, ಈಗ ಗೋಪಾಷ್ಟಮಿಯ ದಿವಸ ಏನು ಬಾಂಬ್ ಬ್ಲಾಸ್ಟ್ ನಲ್ಲಿ ರಾಜೀವ್ ಗಾಂಧಿ ಅವರು ಹತ್ಯೆ ಆದ್ರು ಹೇಳುವಂತ ಬದಲು ರಾಹುಲ್ ಗಾಂಧಿಯ ಹೆಸರನ್ನ ಉವಾಚಿಸಿ ಅದನ್ನ ನಗೆ ಪಾಡ್ಲ ಮಾಡಿದ್ರೆ ಅದಾದ ನಂತರ ಸಾರಿ ಕೇಳುವ ಬದಲು ಅದನ್ನ ಹಾಸ್ಯಾಸ್ಪದವಾಗಿ ತೆಗೆದುಕೊಂಡಿದ್ದಾರೆ. ಅಂದ್ರೆ ನಗ ನಗಾಡ್ತಾ ಇದ್ದಾರೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟು ಸಾರಿ ಕೇಳಬೇಕಾಗಿತ್ತು, ಅಯ್ಯೋ ಬಾಯ್ ತಪ್ಪಿನಿಂದ ಬಂತು ಇಂತ ಒಂದು ಹೇಳಿಕೆ ಅಂತ. ಅದರ ಬದಲಾಗಿ ಇವರು ಕೂತಂತ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಬಿಜೆಪಿ ಕಾರ್ಯಕರ್ತರಿಗಿಂತಲೂ ಅನಂತ್ ಕುಮಾರ್ ಹೆಗಡೆ ಅವರ ಅಭಿಮಾನಿ ಬಳಗದವರು, ಅದ್ರ ಜೊತೆಗೆ ಅನಂತ್ ಕುಮಾರ್ ಹೆಗಡೆ ಅವರು ಅದನ್ನ ಆ ನಗೆ ಆಡುವುದರ ಮೂಲಕ ಅದನ್ನು ಹಾಸ್ಯವಾಗಿ ತೆಗೆದುಕೊಂಡಿದ್ದಾರೆ. ಅದ ಅದ್ರ ಜೊತೆಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಡೋದು ಈಗ ಆರಂಭಿಸಿದ್ದಾರೆ. ಇದು ಚುನಾವಣೆಯ ಹತ್ತಿರ ಬಂದಂತ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರ ಇದು ಸರಣಿ. ಅಂದ್ರೆ ಈ ಹಿಂದೆಯೂ ಸಹ ಪರೇಶ್ Mesta ಅಂತ ಸಾವಿನ ಸಂದರ್ಭದಲ್ಲೂ ಸಹ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟು ವಿವಾ ವಿವಾದವನ್ನ ಎಬ್ಬಿಸಿದ್ರು.
Okay,
ಇದು ಕೂಡ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಇದು ಈ ರೀತಿಯಾದಂತ ಒಂದು ಹೇಳಿಕೆ ಅನಂತ್ ಕುಮಾರ್ ಹೆಗಡೆ ಅವರದು ಇದ್ದೇ ಇರುತ್ತೆ ಧನುಶ್ರೀ.
thank you Darshan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಂಸದ ಅನಂತ್ ಕುಮಾರ್ ಹೆಗಡೆ ಏಕವಚನ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಅವರು ಸಂಸ್ಕೃತಿ ಅವರದ್ದು, ಅವರಿಂದ ಸಂಸ್ಕೃತಿ ಬಯಸೋಕೆ ಆಗತ್ತಾ, ಅವರನ್ನ ಸುಸಂಸ್ಕೃತರು ಅಂತ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ವಾಗ್ದಾಳಿಯನ್ನ ನಡೆಸಿರುವಂತಹದ್ದು. ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳನ್ನ ಬಳಸಿದ್ರೆ ಬಳಸ್ಲಿ, ಅದು ಅವರ ಘನತೆಗೆ ಕುಂದು ಬರುತ್ತೆ, ಅದ್ರ ಬಿಟ್ರೆ ಅದು ಬಿಟ್ರೆ ನನಗೇನು ಆಗಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಗರಂ ಆಗಿರುವಂತಹದ್ದು. ಬಾಗಲಕೋಟೆಯ ಹುನಗುಂದದ ಕೂಡಲ ಸಂಗಮದಲ್ಲಿ ಸಿಎಂ ಸಿದ್ದರಾಮಯ್ಯ ಇವತ್ತು ಸಂಸದ ಅನಂತ್ ಕುಮಾರ್ ಒಂದು ವಿವಾದ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ರಿಯಾಕ್ಟ್ ಮಾಡಿರುವಂತಹದ್ದು.
ಅವ್ರ ಸಂಸ್ಕೃತಿ ಅದು.
ಅಯೋಧ್ಯೆಗೆ ಮೊದಲು ಬಡಲು ಬಡಸಲಾಗಿತ್ತು, ಆಮೇಲೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸಿ ಅನಂತ್ ಕುಮಾರ್ ಹೆಗ್ಡೆ ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವರು. ಆ ಮಂತ್ರಿ ಆಗಿದ್ದಾಗ, ಕೇಂದ್ರದ ಮಂತ್ರಿ ಆಗಿದ್ದಾಗ, ಇನ್ನು ಅವರಿಂದ ಸಂಸ್ಕೃತಿ ನಾವು ಬಯಸಕ್ಕಾಗತ್ತಾ? ಸುಸಂಸ್ಕೃತರು ಅಂತ ಹೇಳಕ್ಕಾಗತ್ತಾ ಅವ್ರನ್ನ? ಅವ್ರ ಭಾ ಅವ್ರ ಭಾಷೆ ಬಳಕೆ ಇಂತ ಇಂಥವೇ ಮಾತಾಡೋದು ಅವರು.
ರಾಜ್ಯದ ಮುಖ್ಯ ಜ್ಞಾನ ಇಲ್ಲ.
ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋರು ಇದ್ದಾರೆ, ಗೌರವ ಕೊಡದೇ ಇರೋರು ಇದ್ದಾರೆ. ರಾಜಕೀಯವಾಗಿ ಮಾತಾಡೋರ್ನ ಗೌರವ ಕೊಡಿ ಅಂತ ಕೇಳಕ್ಕಾಗತ್ತಾ? ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇನೆ, ನನಗೇನಾಗಲ್ಲ.
ನನಗೇನಾಗಲ್ಲ, ಅವರು ಮಾಜಿ ಮಂ ಕೇಂದ್ರದ ಮಂತ್ರಿ ಆಗಿದ್ದವರು. ಅವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವ್ರು ಅಂತ ತೋರ್ಸುತ್ತೆ ಅಷ್ಟೇ. ಅವ್ರ ಸಂಸ್ಕೃತಿ ಅದು.
ಅಯೋಧ್ಯೆಗೆ ಮೊದಲು ಬರಲು ಬರಲಾಗಿತ್ತು, ಆಮೇಲೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸಿ ಅನಂತಕುಮಾರ್ ಹೆಗ್ಡೆ ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವರು. ಆ
ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತ ಮಹಿಳೆಯ ಪರ ನಿಂತಿದ್ದಾರೆ ಬಿಜೆಪಿಯ ನಾಯಕರು. ಇಲ್ಲಿ ಪ್ರಮುಖವಾಗಿ ನಾಳೆ ಸಂತ್ರಸ್ತ ಮಹಿಳೆಯ ಭೇಟಿಗೆ ಮುಂದಾಗಿದ್ದಾರೆ ಬಿಜೆಪಿಯ ಪ್ರಮುಖ ಮುಖಂಡರು. ಗ್ಯಾಂಗ್ ರೇಪ್ ಆಗಿದೆ ಅಂದ ಕೂಡಲೇ ಎಫ್ಐಆರ್ ಅನ್ನ ಪೊಲೀಸರು ದಾಖಲಿಸಿಲ್ಲ. ಸಂತ್ರಸ್ತೆಯನ್ನ ರಕ್ಷಣೆ ಮಾಡುವ ಮನಸ್ಥಿತಿ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಸರ್ಕಾರದ ವಿರುದ್ಧ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಗ್ಯಾಂಗ್ ರೇಪ್ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ಆಗ್ಲೇಬೇಕು, ಯಾವುದೇ ಸಮುದಾಯಕ್ಕೂ ಸೇರಿದ್ರೂ ತನಿಖೆ ಆಗ್ಬೇಕು ಅಂತ ಹೇಳಿದ್ರು. ರಾಜ್ಯ ಸರ್ಕಾರಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಈ ರೀತಿ ಆಗ್ರಹವನ್ನ ಮಾಡಿರುವಂತದ್ದು. ಹಾವೇರಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನು ಯಾರೂ ಮುಟ್ಟೋದಿಲ್ಲ ಎಂಬ ಭಾವನೆ ಕೆಲವು ಕೋಮಿನವರಿಗೆ ಬರುತ್ತೆ. ಹಲವರು ನೈತಿಕ ಪೊಲೀಸ್ಗಿರಿಗೆ ಇಳಿದಿದ್ದಾರೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮನ್ನು ಯಾರು ಕೂಡ ಮುಟ್ಟೋದಿಲ್ಲ ಅನ್ನುವಂಥ ಕೆಲವು ವರ್ಗದ ಕೆಲವು ಜನಗಳಿಗೆ ಅದು ಬಂದ್ಬಿಟ್ಟಿದೆ. ಹಲವಾರು ಕಡೆ ದರೋಡೆ ಸುಲಿಗೆ ಮಾಡುವ ಜೊತೆಗೆ ನೈತಿಕ ಪೊಲೀಸ್ಗಿರಿಗೆ ಇಳಿದಿದ್ದಾರೆ. ಒಬ್ಬ ಹೆಣ್ಮಗಳು ಮತ್ತು ಒಬ್ಬ ಅವ್ರು ಬೇಕಾದ ಒಂದು ಹೋಟ್ಲಲ್ಲಿ ಇದ್ರೆ ಬೇರೆ ಬೇರೆ ಕೊಂದವರು ಇವರು ಹೋಗಿ ಇವ್ರಿಗೇನು ಸಂಬಂಧನೇ ಇಲ್ಲ, ಇವ್ರ ಜಿಲ್ಲೆಗೂ ಸಂಬಂಧ ಇಲ್ಲ, ಇವ್ರಿಗೂ ಸಂಬಂಧ ಇಲ್ಲ. ಅಕ್ಕಿ ಆಲೂರಿನ ಯುವಕರು ಒಳಗಡೆ ಹೋಗ್ತಾರೆ, ನೂಗ್ತಾರೆ, ಮನ ಬಂದಂತೆ ಥಳಿಸ್ತಾರೆ, ಆ ಹೆಣ್ಮಗಳನ್ನೂ ಥಳಿಸ್ತಾರೆ ಮತ್ತು ಅವಳನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಪೊಲೀಸರು ಏನ್ ಮಾಡಿದ್ರು? ಮೊದಲನೇ ದಿವಸ ಸರಿಯಾದ ಕ್ರಮ ತೆಗೆದುಕೊಳ್ಳಿಲ್ಲ, ಕೇವಲ ಅಸಾಲ್ಟ್ ಕೇಸನ್ನು ತಗೊಂಡ್ರು. ಆ ಹೆಣ್ಮಗಳು ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿದ್ರು ಕೂಡ ಅದನ್ನು ಮುಚ್ಚಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಆ ತರ ಆಗೇ ಇಲ್ಲ ಅಂತ ಹಾನಗಲ್ಲಿನ ಪೊಲೀಸರಿಂದ ಹಿಡಿದು ವರಿಷ್ಠ ಪೊಲೀಸರವರೆಗೂ ಇದೇ ಮಾತು. ನಾನು ಫೋನ್ ಮಾಡಿ ಕೇಳಿದಾಗಲೂ ಕೂಡ.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.
ಬನ್ನಿ ನಿಮ್ಗೆ.
ಪ್ರಕರಣ ಕುರಿತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಎಕ್ಸ್ನಲ್ಲಿ ಪತ್ರ ಪೋಸ್ಟ್ ಮಾಡಿದ್ದು, ಏಳು ಕೋಟಿ ಕನ್ನಡಿಗರ ಭಾವನೆಯನ್ನ ವ್ಯಕ್ತಪಡಿಸಿದ್ದೇನೆ. ರಾಜ್ಯದ ಸ್ತಬ್ಧ ಚಿತ್ರ ನಿರಾಕರಿಸುವುದು ಕೇವಲ ಪ್ರಮಾದವಲ್ಲ, ನಮ್ಮ ರಾಜ್ಯದ ಹೆಮ್ಮೆಗೆ ಧಕ್ಕೆಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಮನೆ ಕಚೇರಿ ಮೇಲೆ ದಾಳಿ ಮಾಡಿದಂತ ಜಾರಿ ನಿರ್ದೇಶನಾಲಯ ತಂಡ ಕೋಲಾರ ಹಾಲು ಒಕ್ಕೂಟದಲ್ಲಿ ಸಿಬ್ಬಂದಿ ನೇಮಕಾತಿಯಲ್ಲಿ ಅಕ್ರಮ ಪತ್ತೆಯನ್ನ ಹಚ್ಚಿದೆ. ಪ್ರತಿ ಹುದ್ದೆಯನ್ನ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿಗೆ ಸೇಲ್ ಮಾಡಿರುವಂತದ್ರ ಬಗ್ಗೆ ಇಡೀ ದಾಖಲೆಯನ್ನ ಸಂಗ್ರಹಿಸಿದೆ. ಟೋಟಲ್ ಆಗಿ ಒಂದು ಎಂಬತ್ತು ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆ ನಡೆದಿತ್ತು. ಅದರಲ್ಲಿ ಒಂದು ಮೂವತ್ತು ಹುದ್ದೆಗಳಲ್ಲಿ ಅಕ್ರಮ ನಡೆದಿದೆ, ಭ್ರಷ್ಟಾಚಾರ. ಪ್ರಕಾಶ ಶಿಲ್ಪಿ ಅವರ ತಂದೆ ಶೇಖಣ್ಣಾಚಾರ್ಯರು ಹನುಮ ಭಕ್ತರಾಗಿದ್ರು. ತಂದೆ ನಿಧನರಾದ ಬಳಿಕ ತಂದೆ ನೆನಪಿಗಾಗಿ ನಿತ್ಯ ಒಂದು ಹನುಮ ಮೂರ್ತಿ ತಯಾರಿಸಿದ ನಂತರವೇ ಅವರ ಊಟ. ಈಗ ಅವರ ಬಳಿ ಇಂದಿಗೆ ಒಟ್ಟು ಆರು ಸಾವಿರದ ನೂರ ನಲವತ್ತೊಂದು ಹನುಮ ಮೂರ್ತಿಗಳು ತಯಾರಾಗಿವೆ.
ನಂತರ ಅಯೋಧ್ಯೆಯೊಳಗೆ ಶ್ರೀರಾಮಚಂದ್ರ ಮೂರ್ತಿದೊಂದು ಬಂತಲ್ಲ, ಆ ಕಲ್ಲು ಹೊರಟಿದ್ದು ಮೈಸೂರಿಂದ ಹೋಗ್ಯದ. ಮೈಸೂರು ಶಿಲ್ಪಿ ಅವ್ರಿಗೆ ಶಿಲ್ಪಿಗಳೇ ಆ ಮೂರ್ ಶ್ರೀರಾಮಚಂದ್ರ ಮೂರ್ತಿ ಮಾಡ್ಲಿಕ್ಕೆ ಒಂದು ಅವಕಾಶ ಬಂದದ್ದು ಗೊತ್ತಾಯ್ತಲ್ಲ, ಅದಕ್ಕೆ ಬಹಳ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಯ್ತು. ನಂತರ ನನಗೆ ಮಾಧ್ಯಮದಲ್ಲಿ ಅದರಲ್ಲಿ ಕೆಲವು ಮಾಹಿತಿ ಗೊತ್ತಾಯ್ತೇನೋ, ಶ್ರೀನಿವಾಸ ಎಂಬ ವ್ಯಕ್ತಿನೇ ಈ ಕಲ್ಲನ್ನು ಕೊಟ್ಟಿದ್ದಾನೆ ಅಂದಾಗ ಎಲ್ಲೆಲ್ಲ ಸಂತೋಷ ಆಯ್ತು. ಕಾರಣ ಇಷ್ಟೇ ಸರ್, ಈಗ ಸರ್ ಯಾವ ವ್ಯಕ್ತಿ ಮನೆಗೆ ಒಂದು ಆಂಜನೇಯ ಮೂರ್ತಿ ಸೇವಾ ಆಗಬಾರ್ದು ಸಂಕಲ್ಪ ಮಾಡಿ ಹದಿನೇಳು ವರ್ಷ ನಡೆದ್ರು, ಸ್ವಂತ ನನ್ನ ಮಗಳ ಮನೆ ಆಗಿರ್ಬೋದು, ನನ್ನ ತಂಗಿ ಮನೆ ಆಗಿರ್ಬೋದು, ಎಲ್ಲಿ ಸೇವೆ ಆಗ್ಲಾರ್ದು. ಒಬ್ಬ ವೈಯಕ್ತಿಕ ಒಬ್ಬ ವ್ಯಕ್ತಿಯ ಒಂದು ಕಣಿ ಒಳಗಡೆ ಒಂದು ಆಂಜನೇಯ ಮೂರ್ತಿ ಹುಟ್ಟಿದ್ನಲ್ಲ, ಅದು ಶ್ರೀರಾಮಚಂದ್ರನ ಕಲ್ಲು ಮುಂದೆ ಎಲ್ಲಿಂದ ಹೋಗುತ್ತ ಯಾವ ಕಲ್ಪನೆಯೂ ನಮ್ಗೆ ಇರಲಿಲ್ಲ ಸರ್. ಹಂಗಾಗ್ಬಿಟ್ಟು ಆ ಸೇವೆ ಮಾಡಿದಕ್ಕೂ ಭಗವಂತ ಆಂಜನೇಯ ಹುಟ್ಟಿದ್ದಕ್ಕೂ ಅದೇ ಕಲ್ಲು ಆಯ್ಕೆಯಾಗಿ ಮೈಸೂರು ಹೊರಟಿತ್ತಂದ್ಮೇಲೆ ಬಹಳ ಸಂತೋಷ ಸಂತೋಷ ಆಯ್ತು ಸರ್.
ಶಿಲ್ಪಿಯೊಂದರ ಕೆತ್ತನೆಗಾಗಿ ಪ್ರಕಾಶ್ ಒಮ್ಮೆ ಮೈಸೂರಿಗೆ ಹೋಗಿದ್ರು. ಅಲ್ಲಿ ಒಂದು ಬಂಡೆಯನ್ನ ನೋಡಿತು. ಅಳತೆಯಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ಈ ಬಂಡೆ ಖರೀದಿಸಿರಲಿಲ್ಲ. ಅಂದೇ ಅಲ್ಲೊಂದು ಹನುಮ ಮೂರ್ತಿ ತಯಾರಿಸಿ ಬಂಡೆ ಮೇಲಿಟ್ಟು ಪೂಜೆಯನ್ನ ಸಲ್ಲಿಸಿದ್ರು. ಇದೇ ಬಂಡೆಯನ್ನೇ ಅರುಣ್ ಯೋಗಿರಾಜ್ ಖರೀದಿ ಮಾಡಿರೋದು. ಹೀಗಾಗಿ ತಾವು ನೋಡಿದ ಬಂಡೆಯಲ್ಲೇ ಶ್ರೀರಾಮ ಅರಳಿದ್ದಾನೆ ಎಂಬ ಖುಷಿ ಪ್ರಕಾಶ್ ಅವರದ್ದು.
ಇದ್ರ ಬಗ್ಗೆ ಶ್ರೀ ಶ್ರೀನಿವಾಸ ಎಂಬ ವ್ಯಕ್ತಿ ಕಲ್ಲನ್ನು ಕೊಟ್ಟಿದಾರ. ಅವ್ರ ಸಂಪರ್ಕಕ್ಕೆ ಹೋದಾಗ ಪ್ರತಿ ಬಾರಿ ನೀವು ಈ ಕ್ಷಣಕ್ಕಾದ್ರೂ ಅವ್ರು ಏನ್ ಹೇಳ್ತಾರ, ಇಲ್ಲ ಸರ್ ಫಸ್ಟ್ ನೀವೇನ್ ಬಂದು ಕಲ್ಲು ನೋಡಿದ್ರಲ್ಲ ಅದೇ ಕಲ್ಲು ಸರ್, ಅದೇ ಕಲ್ಲನ್ನು ನಾನು ಅಯೋಧ್ಯೆ ಕಳಿಸಿದ್ದೀನಿ. ಅದರಲ್ಲಿ ಸರ್ ನಾವು ಮೂರ್ತಿ ತರ್ಲಿಕ್ಕೆ ಕಲ್ಲು ಹೋಗಿದ್ದು ರಾಯಚೂರು ಅವರು ಒಂದು ವಿಜಯದಾಸರ ಮೂರ್ತಿ ಕಲ್ಲನ್ನ ತರ್ಲಿಕ್ಕೆ ಹೋಗಿದ್ವಿ ಸರ್.
ಏನ್ ಮೂರ್ತಿ ಮಾಡಕ್ ಹೋಗಿದ್ದು?
ಆ ಮೂರ್ತಿ ಆಗ್ಬೇಕಂತ ಹೇಳ್ಬಿಟ್ಟು ಅದು ನಮಗೂ ಅದಕ್ಕೆ ಅಳತಿ ಸೆಟ್ ಆಗ್ಲಿಲ್ಲ. ಸೆಟ್ ಆಗಲಿ ಬೇರೆ ಕಲ್ಲನ್ನ ಆಯ್ಕೆ ಮಾಡ್ದೈತೆ ಅಂತ ಅಲ್ಲಿಗೆ ಬಿಟ್ಟಿದ್ವಿ. ನಂತರ ನಾವು ಹೋಗಿ ಹೋಗಿದ್ದೀವಿ ಅಂದ್ರೆ ಡಿಸೆಂಬರ್ ಆರನೇ ತಾರೀಕು ಇಪ್ಪತ್ತೆರಡನೇ ಇಸ್ವಿ ಒಳಗೆ ನಾವು ಹೋಗಿದ್ದು, ಅಂದ್ರೆ ಕಳೆದ ವರ್ಷ ಹೋಗಿ ಆರನೇ ತಾರೀಕಿನ ದಿವಸ ಅಲ್ಲಿ ನೋಡಿದ್ದು. ನಂತರ ಫೆಬ್ರವರಿ ನಂತರ ಕಲ್ಲು ಅಯೋಧ್ಯೆಗೆ ಮೈಸೂರದ ಕಲ್ಲು ಹೋಗ್ತದೆ. ಈ ವಿಷಯ ನಮ್ಮ ಗಮನಕ್ಕೆ ಬಂದಿದ್ದು ಈಗ ಒಂದು ವಾರದೊಳಗಡೆನ ಕಲ್ಲು ಎಲ್ಲಿಂದ ಹೋಯ್ತು, ಮೂರ್ತಿ ಯಾರು ಮಾಡ್ತದೆ ಗೊತ್ತಾದಾಗ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಎಲ್ಲ ಮಾಹಿತಿಗಳು ಸಿಕ್ಕು, ಇದಕ್ಕೆಲ್ಲ ದಾಖಲೆಗಳನ್ನು ಇಟ್ಕೊಂಡಿದ್ವಿ ಸರ್. ಎಲ್ಲೆಲ್ಲ ಸಂತೋಷ ಸರ್. ಯಾಕಂದ್ರೆ ಇದ್ರಲ್ಲಿ ಜನರಿಗೆ ಹೇಳೋಂಥ ಮನಸ್ಸು ಇಷ್ಟೇ. ಈಗ ನಾವು ಇಷ್ಟೇಯಿಂದ ಯಾವ್ದಾದ್ರು ಸೇವೆ ಅಂತ ಮಾಡ್ತಾ ಹೊರಟಿವಿ ಅನ್ನಪ್ಪ ಅಂದ್ರೆ ಭಗವಂತ ನಮ್ಗೆ ಎಲ್ಲೋ ಒಂದು ಒಳ್ಳೆ ಮಾರ್ಗಕ್ಕೆ ಮುಟ್ಟಿಸ್ತಾನ ಒಂದು ನಿದರ್ಶನ ಸರ್.
ಹನುಮನ ಮೂರ್ತಿ ಪೂಜೆಗೊಳಗಾದ ಬಂಡೆಯೇ ಶ್ರೀರಾಮಚಂದ್ರನ ಮೂರ್ತಿಯಾಗಿರುವಂಥದ್ದು ದೈವಿ ಸಂಕಲ್ಪವೇ ಸರಿ. ಶ್ರೀರಾಮನ ಕೆತ್ತನೆ ಬಳಿಕ ಬಂಡೆಯಲ್ಲಿ ಉಳಿದಿರುವಂತಹ ತುಳುಕುಗಳನ್ನೇ ಬಳಸಿ ಹನುಮನ ಮೂರ್ತಿಗಳನ್ನ ಕೆತ್ತನೆ ಮಾಡಲಿಕ್ಕೆ ಸಿದ್ಧತೆ ನಡೆದಿದೆ. Sharanappa Bachalapura, news eighteen, Koppal.
ಅಯೋಧ್ಯೆ ಶ್ರೀರಾಮನ ಇತಿಹಾಸ, ಪುರಾಣ, ವಿವಾದ, ಕಾನೂನು ಸಮರ, ರಾಜಕೀಯ ಹೀಗೆ ಅಯೋಧ್ಯೆಗೆ ಕುರಿತ ಸಂಪೂರ್ಣ ಮಾಹಿತಿಯುಳ್ಳ ವಿಶೇಷ ಕಾರ್ಯಕ್ರಮಗಳು ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ ನಾನು ಅಯೋಧ್ಯೆ ಶೀರ್ಷಿಕೆಯಡಿ ಪ್ರಸಾರವಾಗುತ್ತೆ. ತಪ್ಪದೇ ವೀಕ್ಷಿಸಿ. ಇದೀಗ ಚೌಚೌ ಚುರುಮುರಿ ಪ್ರಸಾರವಾಗುತ್ತೆ.